ರೈತ ಬಾಂಧವ ನಮಸ್ಕಾರ. ಜಿ ಪಿ ಎಸ್ ನಿಮ್ಮ ಹೊಲ ಆಗೈತಿಲ್ಲ ಅಂತ ಹೆಂಗೆ ಚೆಕ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಇವತ್ತು. ನೀವು ಬೆಳೆ ದರ್ಶಕ ಅಂತ ಹೇಳಿ ಆ್ಯಪ್ ಡೌನ್ಲೋಡ್ ಮಾಡ್ಕೋಬೇಕಾಗ್ತೈತಿ. ಆ್ಯಪ್ ಡೌನ್ಲೋಡ್ ಆದಮೇಲೆ ನೀವೇನೈತಿ ಈ ಥರ ನಾ ಆ್ಯಪ್ ಓಪನ್ ಮಾಡ್ಕೋಬೇಕು. ಬೆಳೆ ದರ್ಶಕ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತ ಹೇಳಿ ಬರ್ತೈತಿ. ಇಲ್ಲಿ ವರ್ಷ ಅಂತೈತಿ, ಇಪ್ಪತ್ನಾಲ್ಕು ಇಪ್ಪತ್ತೈದು ಸೆಲೆಕ್ಟ್ ಮಾಡ್ಕೋರಿ. ನೆಕ್ಸ್ಟ್ ಋತು ಮುಂಗಾರು ಅಂತ ಸೆಲೆಕ್ಟ್ ಮಾಡ್ಕೋರಿ. ಜಿಲ್ಲೆ ವಿಜಯಪುರ, ಒಂದು ಎಕ್ಸಾಂಪಲ್ ತೋರ್ಸಾಕತ್ತೀನಿ ನಿಮಗೆ. ನೆಕ್ಸ್ಟ್ ತಾಲೂಕು, ತಾಲೂಕು ತಾಳಿ, ಈಗ ಹೋಬಳಿ ಸೆಲೆಕ್ಟ್ ಮಾಡ್ಕೋತೀನಿ ತಾಳಿಕೋಟೆ. ನೆಕ್ಸ್ಟು ಗ್ರಾಮ, ಗ್ರಾಮ ನಾನು ಈಗ ತಾಳಿಕೋಟೆನೇ ಸೆಲೆಕ್ಟ್ ಮಾಡ್ಕೊಂಡಿರ್ತೀನಿ. ನಿಮ್ದು ಯಾವುದು ಗ್ರಾಮ ಬರ್ತೈತಿ ಅದನ್ನು ಸೆಲೆಕ್ಟ್ ಮಾಡ್ಕೊರಿ. ಹೋಬಳಿ ಯಾವ್ದು ಬರ್ತದೆ ಅದನ್ನು ಸೆಲೆಕ್ಟ್ ಮಾಡ್ಕೊರಿ. ನೆಕ್ಸ್ಟು ಸರ್ವೆ ನಂಬರ್, ಯಾವುದೋ ಒಂದು ಸರ್ವೆ ನಂಬರ್ ಹಾಕ್ತೀನಿ. ಹಾಕಿ ಇಲ್ಲಿ ಏನೈತಿಲ್ಲ ಆ ಸರ್ವೆ ನಂಬರ್ ಹಾಕಿ ವಿವರ ಪಡೆಯರಿ ಅಂತೇಳಿ ಕ್ಲಿಕ್ ಮಾಡಬೇಕು. ಅದಾದಮೇಲೆ ಕೆಳಗೆ ಹಿಸ್ಸ ಯಾವ್ದು ಬರ್ತೈತಿ ಅದನ್ನು ಸೆಲೆಕ್ಟ್ ಮಾಡ್ಕೊರಿ. ನೆಕ್ಸ್ಟ್ ಮಾಲೀಕರ ವಿವರ, ಮಾಲೀಕರ ವಿವರ ಇವ್ರ ಹೆಸರು ಅಂದರೆ ನಿಮ್ಮ ಹೆಸರಿದ್ರೆ ಇದು ಈ ಥರ ಬರ್ತದೆ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಸಮೀಕ್ಷೆಯ ವಿವರಗಳನ್ನು ಪಡೆಯಿರಿ ಅಂತ ಐತಿ, ಅಂದರೆ ನಿಮ್ಮ ಹೊಲ ಸಮೀಕ್ಷೆ ಆಗೈತಿ ನೋಡಬೇಕಾಗಿತ್ತು. ಸೊ ಹೀಗಾಗಿ ಸಮೀಕ್ಷೆಯ ವಿವರಗಳನ್ನು ಪಡೆಯರ ಮೇಲೆ ಕ್ಲಿಕ್ ಮಾಡಬೇಕು. ಅದಾದಮೇಲೆ ಸ್ವಲ್ಪ ಈ ಥರ ಮೇಲ್ಗಡೆ ಸರಸರಿ ಕೆಳಗಡೆ ಏನೈತಿಲ್ಲ ಸಮೀಕ್ಷೆಗಾರರ ಹೆಸರು, ಮೊಬೈಲ್ ಸಂಖ್ಯೆ, ದಿನಾಂಕ ಬಂತು. ಇಲ್ಲಿ ಶಿವಾನಂದನವರು ಏನು ಮಾಡ್ಯಾರ, ಈ ಇವರು ಹೊಲನ ಸಮೀಕ್ಷೆ ಮಾಡ್ಯಾರ. ಸೊ ಇಲ್ಲಿ ನಾನು ಕ್ಲಿಕ್ ಮಾಡ್ತೀನಿ. ಇನ್ನೊಂದು ಚೂರು ಮೇಲ್ಗಡೆ ಕಳಿಸಿದ್ರೆ ಕೆಳಗಡೆ ಬೆಳೆ ವಿವರ ವೀಕ್ಷಿಸಿ ಅಂತ ಹೇಳಿ ಬರ್ತೈತಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅಂದ್ರೆ ಇವ್ರು ಏನು ಸಮೀಕ್ಷೆ ಮಾಡ್ಯಾರ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತೈತಿ. ಏನು ಮಾಡ್ಯಾರ ಇವರು ಅಂದ್ರೆ ತೊಗರಿ ಸಮೀಕ್ಷೆ ಮಾಡ್ಯಾರ, ಮೂರು ಎಕರೆ ಮೂವತ್ತೊಂಬತ್ತು ಗುಂಟೆ ಶುದ್ಧ ಬೆಳೆ ಅಂದ್ರೆ ಟೋಟಲಿ ತೊಗರಿನೇ ಐತೆ ಅಂತ ಅರ್ಥ. ಮಳೆ ಆಶ್ರಿತ ಐತಿ. ಸೊ ಇಲ್ಲಿ ಶರ not approved ಅಂದ್ರೆ ಇನ್ನೂ ಕೃಷಿ ಇಲಾಖೆಯಿಂದ ಅಪ್ರೂವಲ್ ಆಗಿಲ್ಲ ಅಂತ ಅರ್ಥ. ನೆಕ್ಸ್ಟು ಛಾಯಾಚಿತ್ರ ಮತ್ತು ಇಲ್ಲಿ ಲೇಟ್ ಖರೀಫ್ ಅಂತ ಐತಿ, ಮುಂಗಾರಿ ಒಳಗೆ ಪೂರ್ವ ಮುಂಗಾರು ಆಗಿಲ್ಲ, ಇದು ಬರೀ ಮುಂಗಾರು. ಸೊ ಈಗ ಲೇಟ್ ಖರೀಫ್ ಅಂತ ಇರ್ತೈತಿ. ನೆಕ್ಸ್ಟ್ ಫೋಟೋ ಯಾವ ಥರ ತೆಗೆದಾರ ನಿಮ್ಮ ಹೊಲದ ಐತಿಲ್ಲ ಅಂತ ನೀವು ಖಾತ್ರಿ ಮಾಡ್ಕೋಬೇಕಂದ್ರೆ ಇಲ್ಲಿ ಫೋಟೋ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಕೂಡ ಇಲ್ಲಿ ಮೂರು ಛಾಯಾಚಿತ್ರಗಳು ಬಂತು. ಇದರಲ್ಲಿ ಒಂದು ಸತಿ ನೀವು ಫೋಟೋದ ಮೇಲೆ ಕ್ಲಿಕ್ ಮಾಡಿದ್ರಂದ್ರೆ ನಿಮ್ಮ ಹೊಲದ್ದು ಫೋಟೋ ಇಲ್ಲಿ ಬಂದಿರ್ತೈತಿ. ನೀವು ಒಂದು ಸತಿ ತೊಗರಿ ಇನ್ಸೂರೆನ್ಸ್ ಕಟ್ಟಿದ್ರೆ ಇಲ್ಲಿ ತೊಗರಿ ಫೋಟೋ ಐತಿಲ್ಲ ಅಂತ ನೀವು ಕನ್ಫರ್ಮ್ ಮಾಡ್ಕೋಬೇಕು. ಬೈ ಚಾನ್ಸ್ ನೀವೇನಾದರೂ ತೊಗರಿ ಕಟ್ಟಿದ್ರೆ ಇಲ್ಲಿ ಹತ್ತಿ ಫೋಟೋ ಹೊಡೆದಿದ್ರೆ ಅಂದ್ರೆ ಆಕ್ಷೇಪಣೆ ಸಲ್ಲಿಸಬೇಕಾಗ್ತೈತಿ. ಸೊ ಹೀಗಾಗಿ ನೀವು ಕಡ್ಡಾಯವಾಗಿ ಈ ಫೋಟೋಗಳನ್ನು ನೋಡಲೇಬೇಕಾಗ್ತೈತಿ. ಇದೆಲ್ಲ ಫೋಟೋ ಹೊಡೆದಿದ್ದು ಕರೆಕ್ಟ್ ಐತಿ, ಇದೆಲ್ಲ ಹಾಕಿರೋದೆಲ್ಲ ಸರಿ ಇತ್ತಂದ್ರೆ ನೀವೇನು ಮಾಡೋದು ಅವಶ್ಯಕತೆ ಇಲ್ಲ. ಇನ್ ಕೇಸ್ ಏನಾದರೂ ನೀವು ತೊಗರಿ ಕಟ್ಟಿ ಇಲ್ಲಿ ಫೋಟೋದೊಳಗೆ ಏನಾದರೂ ಹತ್ತಿ ಅಥವಾ ಕುಲ್ಲ ಹೊಲ ಏನಾದರೂ ಬಂದಿದ್ದರೆ ಆಕ್ಷೇಪಣೆ ಮಾಡಬೇಕಾಗ್ತೈತಿ. ಇಲ್ಲಿ ಕೆಳಗಡೆ ಒಂದು ಆಕ್ಷೇಪಣೆ ಇದೆ ಅಂತ ಹೇಳಿ ಇಲ್ಲೊಂದು ರೇಡಿಯೋ ಬಟನ್ ಐತಿ, ಇದ್ರ ಮೇಲೆ ಕ್ಲಿಕ್ ಮಾಡಿ ಮುಂದೆ ಆಕ್ಷೇಪಣೆ ಸಲ್ಲಿಸಬೇಕಾಗ್ತೈತಿ. ಈ ಸದ್ಯಕ್ಕಂತೂ ಎಲ್ಲ ಇದು ಕರೆಕ್ಟ್ ಆಗಿರೋದ್ರಿಂದ ಯಾವುದೇ ಆಕ್ಷೇಪಣೆ ಸಲ್ಲಿಸಲ್ಲ. ಆಕ್ಷೇಪಣೆ ಹೇಗೆ ಸಲ್ಲಿಸಬೇಕು ಅನ್ನೋದು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ಮಾಡಿ ನಿಮಗೆ ತೋರಿಸ್ತೀನಿ. ಇಷ್ಟನ್ನು ನೀವು ನಿಮ್ಮ ಮೊಬೈಲಲ್ಲಿ ಕರೆಕ್ಟಾಗಿ ಚೆಕ್ ಮಾಡ್ಕೊರಿ. ಆಕ್ಷೇಪಣೆ ಸಂಬಂಧಪಟ್ಟಂಗೆ ನಾವು ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಇನ್ ಕೇಸ್ ಏನಾದರೂ ನಿಮ್ಮ ಹೊಲ ಇನ್ನೂ ಸಮೀಕ್ಷೆ ಆಗಿಲ್ಲ ಅಂತಂದರೆ ಇಲ್ಲಿ ಗ್ರಾಮದ ಬೆಳೆ ಸಮೀಕ್ಷೆಗಾರ ವಿವರ ಅಂತ ಇರ್ತಲ್ಲ, ಇಲ್ಲಿ ಬಂದರೆ ಸಾಕು. ಯಾರು ಸಮೀಕ್ಷೆ ಮಾಡೋರು ಅದಾರ ಅನ್ನೋದು ಹೆಸರು, ಅವ್ರ ಮೊಬೈಲ್ ನಂಬರ್ ಬರ್ತೈತಿ. ಅವ್ರಿಗೆ ಫೋನ್ ಮಾಡಿ ನಿಮ್ಮ ಸರ್ವೆ ನಂಬರ್ ಹೇಳಿದರೆ ಅವ್ರು ಬಂದು ಸಮೀಕ್ಷೆ ಮಾಡ್ತಾರೆ. ಇಲ್ಲಾಂದ್ರೆ ನೀವೇ ಖುದ್ದಾಗಿ ನಿಮ್ಮ ಹೊಲವನ್ನು ನೀವೇ ಸಮೀಕ್ಷೆ ಮಾಡಬಹುದು. ಸದ್ಯಕ್ಕೆ ಇಷ್ಟು ಮಾಹಿತಿ ಸಾಕು. ಮುಂದಿನ ವಿಡಿಯೋದಲ್ಲಿ ಅದು ಏನೋ ಲ್ಯಾಂಡ್ ಏನಾದರೂ ಕ್ರಾಪ್ ಏನಾದ್ರು ಮಿಸ್ಮ್ಯಾಚ್ ಆಗಿತ್ತಂದ್ರೆ ಅದ್ರ ಬಗ್ಗೆ ಮಾಹಿತಿ ನೀಡ್ತೀನಿ. ನಮಸ್ಕಾರ.